ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Shaila Creations YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬೇಸಿಕ್ ಏನು ಕುಚ್ಚು ಕಲಿಯೋಕ್ಕೆ ಗೊತ್ತೇ ಇಲ್ಲ ಅನ್ನೋರಿಗೆ ಬೇಸಿಕ್ಕಿಂದ ಯಾವ ರೀತಿ ಕುಚ್ಚನ್ನು ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ಕ್ಲಾಸಿಗೆ ಹೊಸ ಸ್ಟೂಡೆಂಟ್ ಜಾಯ್ನ್ ಆಗಿದ್ದಾರೆ, ಅವರಿಗೆ ಹೇಳ್ಕೊಡ್ತಾ ಇದ್ದೆ ಬೇಸಿಕ್ಕಿಂದ ಏನೇನು ಮೆಟೀರಿಯಲ್ ಬೇಕು ಮತ್ತು ಯಾವ ರೀತಿ ಕಲಿಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೀವು ಸಹ ಅವ್ರ ಜೊತೆಯಲ್ಲಿ ನೋಡಿ ಕಲ್ತ್ಕೊಳ್ಳಿ. ನಮಗೆ ಬೇಸಿಕ್ಕಾಗಿ ಬೇಕಿರೋದು ಮೆಟೀರಿಯಲ್ಲು ಕ್ರೋಶ ನೀಡಲ್ ಬೇಕು. ಕ್ರೋಶ ನೀಡಲು ಒಂದು ನೈನ್ ನಂಬರಿನ ನೀಡಲ್ ತೊಗೊಂಡಿದ್ದೀನಿ, ಇದು ಥ್ರೆಡ್ಡಲ್ಲಿ ವರ್ಕ್ ಮಾಡಲಿಕ್ಕೋಸ್ಕರ. ಇನ್ನೊಂದು ಬಂದು ಫೋರ್ಟೀನ್ ನಂಬರು ನೀಡಲ್ ತೊಗೊಂಡಿದ್ದೀನಿ. ಈ ನೀಡಲು ನಾವು ಬೀಡ್ಸ್ ಹಾಕೋಕ್ಕೆ ಯೂಸ್ ಮಾಡ್ತೀವಿ. ಇವಾಗ ನಮಗೆ ಸದ್ಯಕ್ಕೆ ಬೇಸಿಕ್ಕಿಗೆ ಬೇಕಾಗಿರೋದು ನೈನ್ ಆಗಿರ್ಬೋದು ಅಥವಾ ಟೆನ್ ಆಗಿರ್ಬೋದು ಅಥವಾ ಲೆವೆನ್ ನಂಬರು, ಯಾವ ನಂಬರಿನ ನೀಡಲ್ಲಾದರೂ ಓಕೆ. ಸೊ ನೀಡಲ್ಲು ನಿಮಗೆ ನೈನ್ ಓಕೆ ಅಂದರೆ ನೈನು ಅಥವಾ ಟೆನ್ನು ಲೆವೆಲ್ಲು ಯಾವ ನೀಡಲ್ ಬೇಕೋ ತೊಗೋಬೋದು. ಮತ್ತು ಮೊದಲು ಈ ಥರ ವೇಸ್ಟ್ ಬಟ್ಟೆ ತೊಗೊಳ್ಳಿ. ಇದು ಒಂದು ಸೈಡು ಜಿಗ್ಜಾಗಾದರೂ ಮಾಡ್ಕೊಳ್ಳಿ ಅಥವಾ ಸ್ಟಿಚ್ ಬೇಕಾದ್ರೂ ಮಾಡ್ಕೊಳ್ಳಿ. ಇಲ್ಲಾಂದರೆ ಫಾಲ್ ಬರುತ್ತಲ್ವ, ಆ ಫಾಲನ್ನು ತೊಗೊಂಬಿಟ್ಟು ಒಂದು ಸೈಡಿಂದ ನೀವು ಪ್ರಾಕ್ಟೀಸ್ ಮಾಡ್ಕೊತಾ ಬರ್ಬೋದು. ಇವಾಗ ನಾನು ಅವ್ರಿಗೆ ಹೇಳ್ಕೊಡೋಕ್ಕೆ ಮೊದಲು ಬಟ್ಟೆ ತೊಗೊಂಡಿದ್ದೀನಿ. ಈ ಬಟ್ಟೆಗೆ ಸೈಡಲ್ಲಿ ಜಿಗ್ಜಾಗ್ ಮಾಡ್ಕೊಂಡಿದ್ದೀನಿ. ಪ್ರಾಕ್ಟೀಸ್ ಆದಮೇಲೆ ನೀವು ಈ ಥರ ಲೇಸನ್ನು ಉಪಯೋಗಿಸ್ಕೊಂಡು ನೀವು ಡಿಸೈನ್ಸ್ಗಳನ್ನ ಪ್ರಾಕ್ಟೀಸ್ ಮಾಡ್ಬೋದು. ಇವತ್ತು ಬೇಸಿಕ್ ಕ್ಲಾಸ್ ಆಗಿರೋದ್ರಿಂದ ಬಟ್ಟೆನಲ್ಲಿ ನಾನು ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಮೊದಲು ಪ್ರಾಕ್ಟೀಸ್ ಮಾಡೋಕ್ಕೋಸ್ಕರ ಪ್ರಾಕ್ಟೀಸಿಗೋಸ್ಕರ ನಾನು ಅವರಿಗೆ ಉಲ್ಲನ್ ಥ್ರೆಡನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಪ್ರಾಕ್ಟೀಸ್ ಆದಮೇಲೆ ಸಿಲ್ಕ್ ಥ್ರೆಡ್ ಏನು ಬರುತ್ತಲ್ವ ಅದನ್ನು ನಮಗೆ ಡಿಸೈನಿಗೆ ಐದು ಎಳೆ ಅಥವಾ ಆರು ಎಳೆ ಎಷ್ಟು ಬೇಕೋ ನೋಡಿಕೊಂಡು ತೊಗೊತೀವಿ. ಇವತ್ತು ಫಸ್ಟು ಪ್ರಾಕ್ಟೀಸ್ ಆಗಿರೋದ್ರಿಂದ ನಿಮಗೆ ಕಲ್ತ್ಕೊಳ್ಳೋಕೆ ಈಸಿ ಆಗಲಿ ಅನ್ನೋದ್ರಿಂದ ನೀವು ಈ ಥರ ದಾರನ ತಗೊಳ್ಳಿ, ಹುಲ್ಲನ್ನು ತಗೊಂಡು ಪ್ರಾಕ್ಟೀಸ್ ಮಾಡಿ. ಮೊದಲು ನೈನ್ ನಂಬರ್ ನೀಡಲ್ ತೊಗೊಂಡಿದ್ದೀನಿ. ನೀಡಲ್ ತೊಗೊಂಡು ನೀವು ಫಸ್ಟು ಇಲ್ಲಿ ನಾಟ್ ಹಾಕಿ ಇಟ್ಕೋಬೇಕು. ಒಂದು ನಾಟು ನಾರ್ಮಲಾಗಿ ನಾಟ್ ಹಾಕ್ತೀವಲ್ಲ ಆ ಥರ ನಾಟ್ ಹಾಕ್ಕೊಳ್ಳಿ. ನಾಟ್ ಹಾಕ್ಕೊಂಡಾದಮೇಲೆ ಒಂದು ಸಲ ಬೆರಳಿಗೆ ಹಿಂಗೆ ಸುತ್ಕೋಬೇಕು. ಜಸ್ಟ್ ಸುತ್ತಕೊಂಡು ಹಿಂಗೆ ಬ್ಯಾಲೆನ್ಸ್ ಮಾಡ್ಕೋಬೇಕು ನೀವು. ಒಂದು ಸಲ ಹಿಂಗೆ ಬೆರಳಿಗೆ ಸುತ್ತಿ ಹಿಂಗೆ ಇಟ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊತೀನಿ. ನಾವು ಇದನ್ನು ಸ್ಯಾರಿ ಅಥವಾ ಬಟ್ಟೆನ, ಬಟ್ಟೆ ನಮ್ಮ ಮುಂದೆ ಇರಬೇಕು, ಅದ್ರ ಹಿಂದಕ್ಕೆ ದಾರ ಇಟ್ಕೋಬೇಕು. ದಾರ ಇಟ್ಕೊಂಡು ಈ ಪಾಯಿಂಟಲ್ಲಿ ನೀಡಲ್ಲಿ ಹಾಕಿ ಹ್ಞೂ ದಾರನ ದಾರ ಕೆಳಗಡೆ ಇದೆ, ನೀಡಲ್ ಮೇಲಿದೆ ನೋಡಿ. ನೀಡ ದಾರದ ಕೆಳಗಡೆಯಿಂದ ನೀಡಲ್ ಹಾಕಿ ನಿಧಾನಕ್ಕೆ ಹಿಂಗೆ ಮೂವ್ ಮಾಡಿದ್ರೆ ದಾರ ಮೇಲೆ ಬರುತ್ತೆ. ಇದನ್ನು ಇವಾಗ ನಾನು ಇಲ್ಲಿ ಬೆರಳಲ್ಲಿ ಪ್ರೆಸ್ ಮಾಡಿಟ್ಕೊಂಡಿರ್ತೀನಲ್ವ, ಅದನ್ನು ಬಿಟ್ಟಿರ್ತೀನಿ. ಆದರೆ ಬೆರಳಲ್ಲಿ ದಾರ ಸುತ್ತಿಟ್ಕೊಂಡಿರಲೇಬೇಕು ನೀವು. ಇದಾದಮೇಲೆ ಚೈನ್ ಹಾಕ್ಕೋಬೇಕು. ನೀಡಲ್ ಮೇಲಿದೆ, ದಾರದ ಕೆಳಗಡೆಯಿಂದ ನೀಡಲ್ ತೊಗೊಂಡು ಈ ಪಾಯಿಂಟ್ ಏನು ಬರುತ್ತಲ್ವ ಇಲ್ಲಿಗೆ ಸುತ್ತಿ ಒಂದು ದಾರದ ಒಳಗಡೆಯಿಂದ ಇನ್ನೊಂದು ದಾರ ಈಚೆ ತೊಗೋಬೇಕು. ಆಯಿತಾ? ಇದು ಬಟ್ಟೆಗೆ ಇವಾಗ ದಾರ ಲಾಕ್ ಆಯಿತು. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನಾವು ಒಂದೇ ಸಲ ಲಾಕ್ ಮಾಡಿದಾಗ ಇದು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಏನು ಮಾಡಬೇಕು, ಎರಡು ಸಲ ಲಾಕ್ ಮಾಡ್ಕೋಬೇಕು. ಆಯಿತಾ? ಎರಡು ಸಲ ಲಾಕ್ ಮಾಡಿಕೊಂಡು ಬಟ್ಟೆ ಒಳಗಡೆ ನೀಡಲ್ ಹಾಕಿದ್ದೀನಿ, ದಾರನ ತಗೊಂಡು ಮತ್ತು ನೀಡಲ್ ಮೇಲೆ ದಾರ ತಗೊಂಡು ದಾರದ ಒಳಗಡೆಯಿಂದ ತೆಗೆದ್ರೆ ಮತ್ತೆ ಲಾಕ್ ಆಯ್ತು. ಈಗ ಎರಡು ಸಲ ಲಾಕ್ ಮಾಡೋದ್ರಿಂದ ನಮಗೆ ಬ ದಾರ ಬಿಚ್ಕೊಳ್ಳಲ್ಲ. ಕೆಲವೊಂದು ಸಲ ನಾವು ಒಂದೇ ಸಲ ಹಾಕಿ ಫೋರ್ಸಾಗಿ ಎಳೆದಾಗ ಆ ದಾರ ಬಿಚ್ಕೊಂಬಂದ್ಬಿಡುತ್ತೆ. ಇದಾದಮೇಲೆ ಫಸ್ಟ್ ಕ್ಲಾಸಲ್ಲಿ ನೀವು ಬೇರೆ ಏನೂ ಪ್ರಾಕ್ಟೀಸ್ ಮಾಡಬೇಡಿ. ಈ ಥರ ದಾರ ಸ್ವಲ್ಪ ಮೇಲೆ ತಗೊಳ್ಳಿ, ದಾರ ಕೆಳಗಡೆ ಇದೆ, ನೀಡಲ್ಲು ದಾರ ನೀಡಲ್ ಮೇಲೆ ದಾರ ತಗೊಂಡು ತುದಿಗೆ ಬಂದು ಎಳ್ಕೋಬೇಕು. ನಿಧಾನಕ್ಕೆ ಈ ಹೋಲ್ ಏನಿದೆಯಲ್ವ ಇಲ್ಲಿ ಹೋಲು, ಅದರೊಳಗಡೆಯಿಂದ ದಾರ ತೆಗಿಬೇಕು. ಮತ್ತೆ ಅಷ್ಟೇ ಇಲ್ಲಿ ನೋಡಿ, ಇಲ್ಲಿ ಹೋ ಹೋಲ್ ಇದೆ ಆಲ್ರೆಡಿ, ಲೂಪ್ ಇದೆ. ನೀಡಲ್ ಮೇಲೆ ದಾರ ತಗೋಬೇಕು. ಈ ದಾರ ಲೂಪ್ ಏನಿದೆಯಲ್ವ ಅದರಿಂದ ಆಚೆ ಬರಬೇಕು. ಮತ್ತು ನೀಡಲ್ ಮೇಲೆ ದಾರ ತಗೋಬೇಕು, ಈ ಲೂಪಿಂದ ಈಚೆ ಬರಬೇಕು. ಇದನ್ನು ನಾವು ಚೈನ್ ಅಂತ ಕರಿತೀವಿ. ಆಯಿತಾ? ಒಂದು ಚೈನ್, ಎರಡು ಚೈನ್, ಮೂರು ಚೈನ್. ನಮಗೆ ಒಂದೊಂದು ಡಿಸೈನಿಗೆ ಎಷ್ಟು ಚೈನ್ ಬೇಕು ಅಂತ ನಾನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇವಾಗ ನೀವು ಪ್ರಾಕ್ಟೀಸ್ ಮಾಡ್ತಿರೋದು ಚೈನ್ ಯಾವ ರೀತಿ ಹಾಕಬೇಕು ಅನ್ನೋದೇ ಪ್ರಾಕ್ಟೀಸ್ ಮಾಡಬೇಕು. ಬೇಸಿಕ್ ಕ್ಲಾಸ್ ಇದೇನೆ. ನೀಡಲ್ ಮೇಲೆ ದಾರ ತಗೋಬೇಕು, ಫಸ್ಟ್ ಇತ್ತಲ್ಲ ಚೈನು ಅದರೊಳಗಡೆಯಿಂದ ವಾಪಸ್ ತೆಗಿಬೇಕು. ಮತ್ತು ನೀಡಲ್ ಮೇಲೆ ದಾರ ತಗೋಬೇಕು, ಚೈನ್ ಒಳಗಡೆಯಿಂದ ತೆಗಿಬೇಕು. ನೀಡಲ್ ಮೇಲೆ ದಾರ ತಗೊಳ್ಳೋದು, ಚೈನಿಂದ ವಾಪಸ್ ತೆಗಿಯೋದು. ಈಗ ನಮಗೆ ಪೂರ್ತಿ ಕಂಟಿನ್ಯೂಯಸ್ ನಿಮಗಿದು ಪ್ರಾಕ್ಟೀಸ್ ಆಗೋವರೆಗೂ ಇದೇ ಕೆಲಸ. ನೀವು ಇದನ್ನು ಬಟ್ಟೆಗೆ ಹಾಕ್ಕೊಂಡು ಬೇಕಾದ್ರೂ ಪ್ರಾಕ್ಟೀಸ್ ಮಾಡ್ಬೋದು, ಹಾಕ್ಕೊಂಡೇ ಬೇಕಾದ್ರೂ ಪ್ರಾಕ್ಟೀಸ್ ಮಾಡ್ಬೋದು. ಈಗ ಬಟ್ಟೆಗೆ ಹಾಕ್ಕೊಂಡು ಮಾಡಿದಾಗ ನಿಮ್ಗೊಂದು ಇಲ್ಲಿ ಹಿಡ್ಕೊಳ್ಳೋಕ್ಕೆ ಬ್ಯಾಲೆನ್ಸ್ ಸಿಗುತ್ತೆ, ಅದಕ್ಕೋಸ್ಕರ ಬಟ್ಟೆಗೆ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಿ.
ಬ್ಯಾಲೆನ್ಸ್ ಸಿಗುತ್ತೆ.
ಈಗ ನೀವಿದು ಹೀಗೆ ಕಂಟಿನ್ಯೂ ಮಾಡಿ ಇಟ್ಕೊಳ್ಳಿ. ಕೈಯಷ್ಟೇ ತೋರಿಸ್ತೀನಿ.
ಸೊ ನಿಮ್ಗೆ ಸ್ವಲ್ಪ ಐಡಿಯಾ ಇದೆ, ನೀವು ತುಂಬ ಬೇಗ ಕಲಿಬೋದು ಐಡಿಯಾ ಇರೋದ್ರಿಂದ. ನೋಡಿ, ಈಸಿಯಾಗಿ ಚೈನ್ ಬರ್ತಿದೆಯಲ್ಲ, ಬೇಗ ಕಲ್ತ್ಕೋಬೋದು. ನೋಡಿ, ಅವ್ರು ಫಸ್ಟ್ ಕ್ಲಾಸು, ಬಟ್ ಅವ್ರಿಗೆ ಐಡಿಯಾ ಇದೆ. ಐಡಿಯಾ ಇರೋದ್ರಿಂದ ಈಸಿಯಾಗಿ ಚೈನ್ ತೆಗಿತಾ ಇದ್ದಾರೆ. ನಾವು ಸ್ವಲ್ಪ ಟೈಮ್ ಕೊಟ್ಟು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ಕುಚ್ಚು ಕಲ್ತ್ಕೋಬೋದು. ಒಂದು ತಿಂಗಳಲ್ಲಿ ಆರಾಮಾಗಿ ನಾವು ಕುಚ್ಚು ಕಲಿತು ಮನೆಯಲ್ಲೇ ಕೂತ್ಕೊಂಡು ಕುಚ್ಚು ಹಾಕಿ ಕೊಟ್ಟು ದುಡ್ಡು ದುಡಿಬೋದು, ಅಥವಾ ನಮ್ಮ ಸ್ಯಾರಿಗಳಿಗಾದರೂ ಹಾಕ್ಕೋಬೋದು. ಈಗ ಹೊರಗಡೆ ಒಂದು ಸಿಂಪಲಾಗಿ ಒಂದು ಬೇಬಿ ಕುಚ್ಚು ಹಾಕಿಸ್ತೀವಿ ಅಂದರೂ three fifty to four hundred rupees ತೊಗೊತಾರೆ. ಅದೇ ನಾವು ಕಲ್ತ್ಕೊಂಡು ನಮ್ಮ ಸ್ಯಾರಿಗೆ ಹಾಕ್ಕೊಂಡ್ರೂ ಕೂಡ ದುಡ್ಡು ಉಳಿಯುತ್ತೆ. ಅಥವಾ ನಾವು ಬೇರೆಯವ್ರಿಗೆ ಹಾಕ್ಕೊಡ್ತೀವಿ ಅಥವಾ ಟೈಲರ್ಗಳಿಗೆ ಹಾಕ್ಕೊಡ್ತೀವಿ ಅಂತಂದರೂ ಕೂಡ ದುಡ್ಡು ಮಾಡ್ಬೋದು. ನಮ್ಗೆ ಇದಕ್ಕೆ ಇನ್ವೆಸ್ಟ್ಮೆಂಟ್ ಬೇಕಿರೋದು, ನೀವು ಒಂದು ಕುಚ್ಚು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಬೇಕಿರೋದು ಒಂದು ಫಿಫ್ಟಿ ರುಪೀಸ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸಾಕು. ಫಸ್ಟು the thread ಮತ್ತು ನೀಡಲ್ ನಿಮ್ಮ ಹತ್ರ ಇತ್ತು ಅಂದರೆ ಫಸ್ಟು ಮನೆಯಲ್ಲಿ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ, ಅದಾದಮೇಲೆ ಒಂದು ಹಂಡ್ರೆಡ್ ರುಪೀಸ್ ಅಥವಾ ಫಿಫ್ಟಿ ರುಪೀಸ್ ಇನ್ವೆಸ್ಟ್ಮೆಂಟಿಂದ ನೀವು ಶುರು ಮಾಡಿದ್ರೆ ಒಂದು ಒಂದೇ ಡಿಸೈನ್ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಬೇರೆಯವ್ರಿಗೆ ಹಾಕ್ಕೊಟ್ರೆ ಅದರಿಂದನೇ ಈಸಿಯಾಗಿ ನೀವು ದುಡ್ಡು ಮಾಡ್ಬೋದು. ಮತ್ತು ಮನೇಲಿ ಸುಮ್ಮನೆ ಏನಪ್ಪ ಮಾಡೋದು ಕೂತ್ಕೊಂಡು ಅಂತ ಯೋಚನೆ ಮಾಡ್ತಾ ಇರ್ತೀರಲ್ವ, ಕೆಲಸ ಆಯಿತು ಏನು ಮಾಡೋದಪ್ಪ ನಾವು ಕೂತ್ಕೊಂಡು, ಟೈಮೇ ಪಾಸ್ ಆಗ್ತಾಯಿಲ್ಲ ಮನೆಯಲ್ಲಿ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಅನ್ನೋರು ಆರಾಮಾಗಿ ಕುಚ್ಚು ಕಲ್ತ್ಕೋಬೋದು. ನೀವು ಚೆನ್ನಾಗಿ ಕಲ್ತ್ಕೊಂಡು ಯಾರ ಹತ್ರನಾದ್ರು ಟೈಲರ್ ಹತ್ರ ನೀವು ಮಾಡಿರೋ ಡಿಸೈನ್ಸ್ ತೋರಿಸಿದ್ರೆ ಅವರು ಕೂಡ ರೆಗ್ಯುಲರಾಗಿ ಕುಚ್ಚು ಹಾಕಕ್ಕೆ ಕೊಡ್ತಾರೆ.
ಈಗ ಒಂದೊಂದು ಮಿಸ್ ಆಗ್ತಿದೆ ದಾರ.
ಹಾಂ, ಒಂದೊಂದು ಮಿಸ್ ಆಗ್ತದೆ. ಅದಕ್ಕೇ ನಾವು ಈ ಸಿಲ್ಕ್ ಥ್ರೆಡ್ಡಲ್ಲಿ ತೊಗೊಂಡಾಗ ಅಷ್ಟು ಈಸಿಯಾಗಿ ತೆಗಿಯೋಕ್ಕೆ ಬರಲ್ಲ ಅಂತಲೇ ಫಸ್ಟು ನಿಮಗೆ ಉಲ್ಲನ್ನಲ್ಲಿ ಪ್ರಾಕ್ಟೀಸ್ ಮಾಡಿಸೋದು.
ಹ್ಞೂ. ಉಲ್ಲನ್.
ನಿಧಾನಕ್ಕೆ ತೆಗೀರಿ, ಪರವಾಗಿಲ್ಲ. ಇದು ಒಂಚೂರು ದೊಡ್ಡದು ಮಾಡ್ಕೊಳ್ಳಿ ಚೈನು.
ಹ್ಞೂ.
ಆ ಚೈನ್ ದೊಡ್ಡದು ಮಾಡ್ಕೊಂಡಾಗ ಅದರೊಳಗಡೆಯಿಂದ ಇನ್ನೊಂದು ಚೈನು ಈಸಿಯಾಗಿ ಈಚೆ ಬರುತ್ತೆ. ನೆಕ್ಸ್ಟು ಪ್ರಾಕ್ಟೀಸ್ ಆದಮೇಲೆ ಚಿಕ್ಕ ಚಿಕ್ಕ ಚೈನ್ ತೊಗೊಳ್ಳಿರಂತ.
ಹ್ಞೂ.
ಈಗ ಸ್ವಲ್ಪ ಸ್ವಲ್ಪ ದೊಡ್ಡ ಚೈನೇ ಹಾಕ್ಕೊಂಬನ್ನಿ. ಇವ್ರ ಜೊತೆ ಇವತ್ತು ನೀವು ಕೂಡ ಮನೆಯಲ್ಲಿ ಮೆಟೀರಿಯಲ್ ತೊಗೊಂಡು ಪ್ರಾಕ್ಟೀಸ್ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಹೇಳಿ. ಪ್ರತಿದಿನ ಇನ್ನು ನಾನು ಕ್ಲಾಸಿಗೆ ಸ್ಟೂಡೆಂಟ್ಗಳಿಗೆ ಹೇಳ್ಕೊಡ್ತಾ ಇರ್ತೀನಲ್ವ, ಯಾವ ರೀತಿ ಹೇಳ್ಕೊಡ್ತೀನಿ ಮತ್ತು ಅವ್ರು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅವ್ರ ಜೊತೆ ನೀವು ಕೂಡ ಕಲ್ತ್ಕೋಬೋದು. ನಿಮ್ಗೇನಾದರೂ ಡೌಟ್ ಇತ್ತು ಅಂತ ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ವಿಡಿಯೋ ಮೂಲಕ ಆಗಿರ್ಬೋದು ಅಥವಾ ಮೆ ಕಮೆಂಟ್ ಮಾಡೋದ್ರ ಮೂಲಕ ಆಗಿರ್ಬೋದು ರಿಪ್ಲೈ ಮಾಡ್ತೀನಿ. ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you. ಇವತ್ತು ಅವ್ರು ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. Thank you.